ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದಿವಂಗತ ನಟ ವಿಷ್ಣುವರ್ಧನ್ ಸಮಾಧಿ ಧ್ವಂಸ ಪ್ರಕರಣ ಖಂಡಿಸಿ ಬಾಗಲಕೋಟೆ ನಗರ ವಿಷ್ಣು ಅಭಿಮಾನಿಗಳ ಬಳಗದಿಂದ ಬೃಹತ್ ಪ್ರತಿಭಟನೆ ಜರುಗಿದೆ. ಬಾಗಲಕೋಟೆ ನಗರದ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಪ್ರತಿಭಟನೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಬಾಗಲಕೋಟೆ ನಗರ ಬಸ್ ನಿಲ್ದಾಣದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರ ಪರವಾಗಿ ಘೋಷಣೆಗಳನ್ನು ಕೂಗಿದ್ದಾರೆ. ಸಮಾಧಿಯನ್ನ ತೆರವುಗೊಳಿಸಿದ ಆಕ್ರೋಶ ವ್ಯಕ್ತಪಡಿಸಿದರು. ಯಾವ ಸ್ಥಳದಲ್ಲಿ ಸಮಾಧಿಯನ್ನ ಧ್ವಂಸಗೊಳಿಸಿದ್ರು ಮತ್ತೆ ಪುನಃ ಸ್ಮಾರಕವನ್ನ ನಿರ್ವಹಿಸಬೇಕು. ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಕಳಿಸಲಾಗಿದೆ. ಬಾಗಲಕೋಟೆಯ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ವೀರಕುಂಜಿ ಅವರ ಪ್ರತಿಭಟನೆಯನ್ನು ನಡೆಸಿ ಈ ಸಂದರ್ಭದಲ್ಲಿ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಆದ ಬಸವರಾಜ್ ದರವಂತಿ, ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಆರ್ಡಿ ಬಾಬು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ್, ಬಿಜೆಪಿಯ ಮುಖಂಡ ಉಮೇಶ್ ಹಂಚಿನಾಳ, ಸ್ಥಳೀಯ ಪ್ರಮುಖ ಸಂಘಟನೆಗಳ ಮುಖಂಡರು ಹಾಗೂ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಅಭಿಮಾನಿಗಳು ಭಾಗಿಯಾಗಿದ್ದರು.
ಮನೆಗಳನ್ನು ಯಾವ ರೀತಿ ಕೂಡಿಸಬೇಕು, ಅಣ್ಣ ತಮ್ಮಂದಿರು ಯಾವ ರೀತಿ ದೂರ ದೂರ ಆದಾಗ ಅಣ್ಣ ತಮ್ಮಂದಿರು ಯಾವ ರೀತಿ ಇರಬೇಕು, ಸ್ನೇಹಿತರು ದೂರ ಆದಾಗ ಸ್ನೇಹಿತರು ಯಾವ ರೀತಿ ಕೂಡಿರಬೇಕು ಅನ್ನುವಂಥ ಒಂದು ಸಮಾಜ ಕಳಕಳಿ ಇಟ್ಕೊಂಡು ಸಿನಿಮಾಗಳನ್ನು ನಿರ್ಮಾಣ ಮಾಡಿ ವಿಷ್ಣುದಾದ ಒಂದು ಮಾತು ಹೇಳ್ತಾ ಇದ್ರು, ಕೆಟ್ಟವರಿಗೆ ಕಡೆಯವರೆಗೂ ದೇವ್ರ ಕೈ ಇಡ್ತಾನೆ, ಕಡೆಗೆ ಕೈ ಬಿಡ್ತಾನೆ, ಆದ್ರೆ ಒಳ್ಳೆಯವ್ರಿಗೆ ಕಡೆಯವರೆಗೂ ಕೈ ಬಿಟ್ಟು ಕೊನೆಗೆ ಕೈ ಹಿಡಿತಾನೆ ಅನ್ನುವಂಥ ಒಂದು ಮಾತನ್ನ ನಮ್ಮ ವಿಷ್ಣುದಾದ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಇನ್ನೊಂದು ಏನಾಗಿದೆ ಅಂದ್ರೆ, ಇವತ್ತು ವಿಷ್ಣುದಾದ ಅವರ ಸ್ಮಾರಕ ನೆಲಸಮ ಮಾಡಿರೋದು ಅವರವರ ಸಮಾಧಿ ಅವರೇ ಕಟ್ಕೊಂಡಂಗೆ. ಇಲ್ಲಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ನಿಸ್ವಾರ್ಥ ಸೇವೆ. ಯಾಕಂದ್ರೆ ಯಾವುದೇ ಸ್ವಾರ್ಥ ಇಟ್ಕೊಂಡು ಸಿನಿಮಾಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸಮಾಜ ಕಾರ್ಯಗಳಲ್ಲಾಗಿರ್ಬೋದು, ಅವರು ನಿಜವಾಗ್ಲೂ ಕಾನದ ಕೈಗಳಿಂದ ದಾನ ಮಾಡಿದಂತ ದಾನವೀರ ಕರ್ಣ, ದಾನಶೂರ ಕರ್ಣ ಅಂತ ಹೇಳ್ತೀವಿ ಅವ್ರಿಗೆ. ಎಷ್ಟೋ ಕಲಾವಿದರನ್ನ ವೇದಿಕೆಗೆ ತಂದು ಕೊಟ್ಟವರು ಮತ್ತು ನೋಡ್ರಿ, ಅವ್ರು ಸ್ವತಃ ಮಕ್ಕಳಿಲ್ಲ ಅಂದ್ರೂ ಕೂಡ ಅವರು ದತ್ತಕನ್ನ ಪಡೆದು ಮಕ್ಕಳನ್ನ ಬೆಳೆಸಿದಂತ ಒಬ್ಬ ಮಹಾನ್ ನಟ ನಮ್ಮ ಸಾಹಸಸಿಂಹ ವಿಷ್ಣು ದಾದಾ. ಹಾಗಾಗಿ ಅವರ ಸ್ಮಾರಕಕ್ಕೆ ಇವತ್ತು ಈಗಾಗಲೇ ನಮ್ಮ ರಾಜು ನಾಯ್ಕರನವರು ಹೇಳಿದ್ರು, 1 ಲಕ್ಷ ಏನು ದೇಣಿಗೆಯನ್ನು ಅವರು ಕೊಡಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನು ಹತ್ತಾರು ಲಕ್ಷ ಇಲ್ಲಿ ಸೇರ್ಬೋದು ಅಂತ. ಅದ್ರ ಜೊತೆಗೆ ನಾವೇನು ಇವತ್ತು ಕನ್ನಡ ಪರ ಸಂಘಟನೆಯವರು ಮತ್ತು ವಿಷ್ಣು ಸೇನಾ ಸಮಿತಿಗೆ ಒಂದು ಏನ್ ನಿಮಗೆ ತಾಕತ್ ಕೊಡ್ತಾ ಇದ್ದೇನೆ, ಈ ಹೋರಾಟ ಇಲ್ಲಿಗೆ ನಿಲ್ಬಾರ್ದು. ಈ ಹೋರಾಟ ಇವತ್ತಿಂದನೇ ಪ್ರಾರಂಭ. ಯಾಕಂದ್ರೆ ಸರ್ಕಾರ ಏನ್ ಮಾಡುತ್ತೋ ಏನ್ ಮಾಡೋದು ಗೊತ್ತಿಲ್ಲ, ಆದ್ರೆ ನಾವು ಬಾಗಲಕೋಟೆಯಿಂದ ಏನ್ ಇವತ್ತು ಜನ ಸೇರಿದೀವಿ, ಆ ಒಂದು ಅವರ ಪುತ್ಳಿ ನಿರ್ಮಾಣ ಆಗೋರ್ಗು ನಾವು ಹೋರಾಟ ಮಾಡೋಣ, ಅವರ ಸ್ಮಾರಕ ಆಗೋರ್ಗು ನಾವು ಹೋರಾಟ ಮಾಡೋಣ ಅಂತ ಈ ಮುಖಾಂತರ ಒಂದು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು. ವಿಷ್ಣು ದಾದಾಗೆ, ವಿಷ್ಣು ದಾದಾಗೆ, ವಿಷ್ಣು ದಾದಾಗೆ.
ಮಾನ್ಯರೇ, ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ಪುಣ್ಯಭೂಮಿ ನೆಲಸಮ ಮಾಡಿದ ಬಗ್ಗೆ ಪ್ರತಿಭಟಿಸಿರುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಚಲನಚಿತ್ರ ಲೋಕದಲ್ಲಿ ಜನಮನ ಗೆದ್ದ ಕನ್ನಡ ನಾಡಿನ ಹೆಸರಾಂತ ಮೇರು ನಟರಾದ ಅಭಿಮಾನಿಗಳ ಆರಾಧ್ಯ ದೈವ, ದೇವ ಮಾನವ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಧ್ವಂಸ ಮಾಡಿರುವ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಾ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿರುತ್ತದೆ. ಕನ್ನಡ ಅಭಿಮಾನವಾಗಿ ಬದುಕು ನಡೆಸಿದ ನಟನ ಆದರ್ಶ ಮೆರೆಯಬೇಕಿದ್ದ ನೆಲದಲ್ಲಿ ಅಪಮಾನ ಮಾಡಿದಂತಾಗಿದೆ. ಕನ್ನಡಿಗರಾದ ನಮ್ಮೆಲ್ಲರಿಗೂ ಭಾರಿ ನೋವು ತಂದಿದೆ. ಕನ್ನಡಕ್ಕಾಗಿ ದುಡಿದ ಹಿರಿಯ ನಟನಿಗೆ ಕೊಡುವ ಮರ್ಯಾದೆ ಇಷ್ಟೇನಾ? ಇದು ಸರಿಯಲ್ಲ.